ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ತಮ್ಮನೇಲಿ ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಸೊ ಬೈಕೊಂಡು ಕೂಡ ವಿಡಿಯೋನ ಓಪನ್ ಮಾಡಿ ನೋಡ್ತಾ ಇರ್ತೀರಾ. ಹನ್ನೆರಡು ಸಾವಿರ ಆಯಿತು, ಹದಿಮೂರು ಆಯಿತು, ಹದಿನೇಳು ಆಯಿತು, ಇದ್ಯಾವುದಿದು ಹೊಸ ನ್ಯೂಸು ಹದಿನೆಂಟು ಸಾವಿರ ಅಂತ. ಎಸ್, ಸಚಿವ ಮಧು ಬಂಗಾರಪ್ಪನವರು ಎಲ್ಲೇ ಹೋದರೂ ಕೂಡ ಮಾಧ್ಯಮ ಮಿತ್ರರು ಕೇಳ್ತಕ್ಕಂತಹ ಒಂದು ಪ್ರಶ್ನೆ, ಸರ್ ನಿಮ್ಮ ಇಲಾಖೆಯಲ್ಲಿ ಯಾವಾಗ ನೇಮಕಾತಿ ಮಾಡ್ತೀರಾ, ಎಷ್ಟು ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತೆ ಅಂತ. ಸೊ ಯಥಾ ಪ್ರಕಾರ ಅದೇ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಸೆಪ್ಟೆಂಬರ್ ಎರಡನೇ ತಾರೀಕು ಅಂದರೆ ನಿನ್ನೆ ಆ ಒಂದು ಒಂದು ಸಂದರ್ಭದಲ್ಲಿ ಕೇಳಿರುವಂಥದ್ದು, ಎಷ್ಟು ನೇಮಕಾತಿಗಳನ್ನ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ. Because ಅವರು ಪ್ರತಿಯೊಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂತಹ ಮಾತೇನಪ್ಪ ಅಂತ ಹೇಳಿದ್ರೆ, ಇಂಟರ್ನಲ್ ರಿಸರ್ವೇಷನ್ ಮುಗಿದ ತಕ್ಷಣ ಒಳ ಮೀಸಲಾ ಒಳ ಮೀಸಲಾತಿ ಆಗಿ ನೆಕ್ಸ್ಟ್ ಡೇನೇ ನಾನು ಏನು ಮಾಡ್ತೀನಿ, ಅಧಿಸೂಚನೆ ಹೊರಡಿಸ್ಬಿಡ್ತೀನಿ, ಎಲ್ಲ ರೆಡಿಯಾಗಿದೆ, ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಸೊ ಅದೇ ಒಂದು ಕಾರಣಕ್ಕೆ ಮೇ ಬಿ ನಮ್ಮ ನಮ್ಮ ಮಾಧ್ಯಮ ಮಿತ್ರರು ಕೇಳಿದ್ದಾರೆ. ಸೊ ಆ ಪ್ರಶ್ನೆಗೆ ಸಚಿವ ಮಧು ಬಂಗಾರಪ್ಪನವರು ಏನು ಉತ್ತರ ಕೊಟ್ಟರು ಅನ್ನೋದನ್ನು ವಿಡಿಯೋ ಮೂಲಕ ನೀವು ನೋಡ್ಬೋದು. ನೆಕ್ಸ್ಟ್ ಇವಾಗ ಪ್ಲೇ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಕನ್ನಡ ದುನಿಯಾ ಅಂತ ಅಂದ್ಬಿಟ್ಟು ಒಂದು ಪೇಪರಲ್ಲಿ ಕೂಡ ಒಂದು ಆರ್ಟಿಕಲ್ನ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಾಜ್ಯದಲ್ಲಿ ಶೀಘ್ರವೇ ಹದಿನೆಂಟು ಸಾವಿರದ ಐನೂರು ಶಿಕ್ಷಕರ ನೇಮಕಾತಿಗೆ ಕ್ರಮ ಅಂತ ಹೇಳಿ ಮಧು ಬಂಗಾರಪ್ಪನವರು ಹೇಳಿರೋವಂಥದ್ದು, ಮಾಧ್ಯಮ ಮಿತ್ರರೊಂದಿಗೆ ಹಂಚ್ಕೊಂಡಿರೋವಂಥದ್ದು. ಸೊ ಎಲ್ಲಿ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ರಾಜ್ಯದಲ್ಲಿ ಶೀಘ್ರವೇ ಹದಿನೆಂಟು ಸಾವಿರದ ಐನೂರು ಶಿಕ್ಷಕರ ಒಂದು ನೇಮಕಾತಿಗೆ ಎಲ್ಲ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ತೀನಿ ಅಂತ ಹೇಳಿ ಬಂಗಾರಪ್ಪನವರು ಹೇಳಿರೋವಂಥದ್ದು. ಅವರು ಅನುದಾನಿತ ಮತ್ತು ಸರ್ಕಾರಿ ಎರಡು ಸೇರಿ ಹದಿನೆಂಟು ಸಾವಿರದ ಐನೂರು ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿರೋಂತಂದರೆ, ಏಡೆಡ್ ಪ್ಲಸ್ ಗೌರ್ಮೆಂಟ್ ಎರಡು ವಿಭಾಗಗಳಲ್ಲಿಯೂ ಕೂಡ ಹುದ್ದೆಗಳು ಶೀಘ್ರವಾಗಿ ಏನೋ ನೇಮಕಾತಿ ಆಗತ್ತೆ ಅಂತ ಹೇಳಿರುವಂಥದ್ದು. ಸೊ ಈ ಬಗ್ಗೆ ಅವರು ಸ್ವತಃ ಏನು ಮಾತಾಡಿದ್ದಾರೆ ಅನ್ನೋದನ್ನು ನೋಡ್ಕೊಂಬನ್ನಿ.
ತೊಂಬತ್ತೈದರ ಮೇಲೆ ಅನುದಾನಕ್ಕೆ ಒಳಪಡಿಸಬೇಕಾಗತ್ತೆ. ಕನ್ನಡ ಶಾಲೆಗಳಿಗೆ ಆ, ನಾವು ಸಹಕಾರ ಮಾಡ್ತಕ್ಕಂಥ ನಮ್ಮ ಕರ್ತವ್ಯ ಆಗ್ತದೆ. ಆ, ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಒಂದು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ನಾವು ಬಂದ ಮೇಲೆ ಅನುದಾನಿತ ಶಾಲೆಗಳಿಗೆ ಏನು ಬ್ಯಾಕ್ಲಾಗ್ಸ್ ಇದ್ದು ಅದು ಇಪ್ಪತ್ತರವರೆಗೂ ಮಾಡಿದ್ವಿ. ಈಗ ಇದ್ರದ್ದು ಮುಗೀತು, ಏನು ನಿಮ್ಮ ಇಂಟರ್ನಲ್ ರಿಸರ್ವೇಶನ್. ಇನ್ ಸ್ಟ್ರೇಟ್ ಆಗಿ ಅನುದಾನಿತ ಮತ್ತೆ ಸರ್ಕಾರಿ ಎಲ್ಲ ಸೇರಿ ಸುಮಾರು ಹದಿನೆಂಟೂವರೆ ಸಾವಿರ ಟೀಚರ್ಸ್ ನ ರಿಕ್ರೂಟ್ಮೆಂಟ್ ನ ದಾಖಲೆ ರೀತಿಯಲ್ಲಿ ನಾವು ಮಾಡ್ತಾ ಇದೀವಿ. ಅದು ಬಹಳ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಅದು ಶಿಕ್ಷಣಕ್ಕೂ ಕೂಡ ವ್ಯವಸ್ಥೆ ಸರಿ ಆಗ್ತದೆ. ಮತ್ತೆ ನಾಡಿದ್ದು ನಾಲ್ಕನೇ ತಾರೀಕು, ಆ ಅದಾದ್ಮೇಲೆ ಮತ್ತೆ ಬರ್ತೀನಿ. ಆ, ಏನು ಕೆ ಪಿ ಎಸ್ ಶಾಲೆಗಳನ್ನ ಐನೂರು ಅಂತ ಹೇಳಿತ್ತು, ಬಹಳ ಸಂತೋಷ ಆಗುತ್ತೆ. ಈಗ ಅದು ಎಂಟ್ನೂರಕ್ಕೆ ಬಂದಿದೆ. ಆ ವಿಚಾರಗಳನ್ನ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆದ್ಮೇಲೆ ಅದನ್ನ ಉದ್ಘಾಟನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲೇ ಕರೆಸಿ ಇಲ್ಲಿಂದನೇ ಮಾಡ್ಬೇಕು ಅನ್ನೋದು ನನಗೊಂದು ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಆಯ್ತು ಮಾಡೋಣ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇದು ಬಹಳ ದೊಡ್ಡ ಪ್ರಾಜೆಕ್ಟ್. ಶಿಕ್ಷಣ ಇತಿಹಾಸದಲ್ಲಿ ಆ, ಒಂದು ಬಹಳ ದೊಡ್ಡ ಇತಿಹಾಸ ಇದು. ಅದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅದು ಮಾಡ್ತಾ ಇದೀವಿ ಅಂತ ಹೇಳಿ ಅದು ಬಹಳ ಅವಶ್ಯಕತೆನೂ ಕೂಡ ಇದೆ. ಅದನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಶಿವಮೊಗ್ಗ ಜಿಲ್ಲೆಯಿಂದ ಆಗ್ಲಿ. ಕುವೆಂಪು ಅವರು ಆ, ಹುಟ್ಟಿರ್ತಕ್ಕಂಥ ಒಂದು ಜಿಲ್ಲೆ ಇರೋದ್ರಿಂದ ಅವರ ಆಶೀರ್ವಾದದ ಮೇಲೆ ಇದು ನಡೀಲಿ ಅಂತ ಹೇಳಿ ಆಸೆ ಇದೆ. ಆದಷ್ಟು ಬೇಗ ತೊಂಬತ್ತೈದರ ಮೇಲೆ ಕನ್ನಡ ಶಾಲೆಗೆ ಅನುದಾನಕ್ಕೆ ಒಳಪಡಿಸ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಿ ವಿಶ್ವಾಸ ಇದೆ.
ಕೋವಿ ನಿಗಮ.
ಬೇಡಿಕೆ.